ಟೀ ಮಾಡಿಬಿಟ್ಟು ಫಿಲಮ್ ಮಾಡ್ಕೊಂಡ್ ಕೂತಿದ್ದೀನಿ. ಅಲ್ಲಿ ಫಿಲಮ್ ಟೀ ಹಾಕ್ತಿರ್ಬೇಕಾದ್ರೆ ನೋಡ, ಅಯ್ಯೋ ಟೀ ಸೀದಾಯ್ತು ಅಂತ ಓಡ್ಬಂದೆ. ಹೋಗತ್ತೆ ಇನ್ನೊಂದು.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ದಿವ್ಯಾ ವಸಂತ.
ದಿವ್ಯನಮ್ಮ ವಸಂತ.
ಏನ್ ಅಡ್ಗೆ ಮಾಡ್ತಿದ್ದೆ ಬಾಯಿಲ್ ಹಂಗೆ ಹೇಳ್ಬಿಡಿ ಇವಾಗ ಬೇಗ.
ನಾನು ಫ್ರೈಡ್ ರೈಸ್ ಮಾಡ್ತಿದ್ದೀನಿ. ದಿವ್ಯಂಗೆ ಇಷ್ಟ, ಅದಕ್ಕೆ ಫ್ರೈಡ್ ರೈಸ್ ಮಾಡ್ತಿದ್ದೆ. ನಾನು ವೀಡಿಯೋ ಮಾಡ್ಕೊತೀನಿ ಅಂದ್ಲು, ಬಾರೆ ಮಾಡ್ಕೊಂಡ್ಬಿಟ್ಟು ಕರ್ತೆ.
ಫ್ರೈಡ್ ರೈಸ್ ಗೊಜ್ಜುನ ನೀವು ಒಂದೆರಡು ದಿನ ಇಟ್ಕೊಂಡು ಆಮೇಲೆ ಮತ್ತೆ ಅನ್ನಕ್ಕೆ ಕಲ್ಸ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಮ್ಮ ಗೊಜ್ಜು ಮಾಡಿ ಇಟ್ಬಿಡ್ತಾರೆ, ನಾನು 2 ಡೇಸ್ ತನಕ ಅದನ್ನೇ ತಿಂತಾ ಇರ್ತೀನಿ. ನನಗೆ ಇಷ್ಟ ಫ್ರೈಡ್ ರೈಸು, ಚೆನ್ನಾಗಿ ಮಾಡ್ತಾರೆ. ಬನ್ನಿ, ನಮ್ಮಮ್ಮ ಇವತ್ತು ಫ್ರೈಡ್ ರೈಸ್ ಹೇಗೆ ಮಾಡ್ತಾರೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀವಿ. ಏನೋ
ಈರುಳ್ಳಿ ಕಟ್ ಮಾಡ್ಕೋತಾ ಇದ್ದೀನಿ.
ಈರುಳ್ಳಿ ಇದೆ, ಎಲೆಕೋಸಿದೆ, ಬೀನ್ಸ್ ಇದೆ, ಆಮೇಲೆ ಕ್ಯಾರೆಟ್ ಇದೆ, ಗೆಡ್ಡೆಕೋಸು, ಬಟಾಣಿ.
ಗೆಡ್ಡೆಕೋಸು, ಬಟಾಣಿ.
ಬಟಾಣಿ ಎಷ್ಟಮ್ಮ ಬೆಳಗ್ಗೆ ಹೇಳ್ತಿದ್ದಲ್ಲ?
ಯಮ್ಮ 60 ರೂಪಾಯಿ ಕಾಲು ಕೆಜಿ. ಅದು ಎಷ್ಟೆಷ್ಟು ನೋಡು, ಕಾಲು ಕೆಜಿ 60 ರೂಪಾಯಿ.
ಇಷ್ಟೇನಾ?
ನಾನು 20 30 ರೂಪಾಯಿಗೆ ತೊಗೊಬಂದೆ.
ನಮ್ಗೆ ಯಾರಿಗೂ ಬಟಾಣಿ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್. ಆಮೇಲೆ ಎರಡು ನಿಂಬೆಹಣ್ಣು ತೊಗೊಂಡಿದ್ದಾರೆ, ಇಲ್ಲಿ ಬಾಂಡಿ ರೆಡಿ ಇಟ್ಟಿದ್ದಾರೆ, ಅನ್ನ ಮಾಡ್ಕೊಂಡಿದ್ದಾರೆ. ಬೇಗ ಮಾಡಮ್ಮ, ಹೊಟ್ಟೆ ಹಸಿತಿದೆ. ಏನು ಗೊತ್ತಾ ಫ್ರೆಂಡ್ಸ್, ಸಿಂಪಲ್ ಆಗಿ ಮಾಡ್ಬೋದು ಮತ್ತು ಈಸಿಯಾಗೂ ಮಾಡ್ಬೋದು, ಬೇಗನೂ ಆಗುತ್ತೆ. ಕ್ವಿಕ್ ರೆಸಿಪಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಹೆಲ್ತಿ ರೆಸಿಪಿ ಇದು.
ಎಲ್ದಿ ತರಕಾರಿ. ಇವಾಗ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು.
ಇದು ಐಸ್ ಕ್ರೀಮ್ ಡಬ್ಬ ಅಲ್ಲ ಫ್ರೆಂಡ್ಸ್, ಇದರಲ್ಲಿ ನಮ್ಮಮ್ಮ ಒಂದ್ರಲ್ಲಿ ಕರ್ಬೇ ಬಿಟ್ಟಿದ್ದಾರೆ, ಒಂದ್ರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಟಿದ್ದಾರೆ.
ಅದನ್ನು ಕೇಳಿದ್ರು ಅವರು. ಹಾಂ, ಕರ್ಬೇವಿನ ಸೊಪ್ಪು
ಜಾಸ್ತಿ ಹಾಕೋ ಕರ್ಬೇವಿನ ಸೊಪ್ಪನ್ನ,
ಹಾಕಿದ್ದೀನಿ. ಅದೇ ಹೆಂಗೆ ಕೊತ್ತಂಬರಿ ಸೊಪ್ಪು ಹಾಕ್ದಂಗೆ ಹಾಕ್ತೀಯಾ?
ಚೆನ್ನಾಗಿರುತ್ತೆ ಕರ್ಬೇವಿನ ಸೊಪ್ಪು, ನಂಗೆ ಇಷ್ಟ.
ಒಂದು ಚೂರೇ ಚೂರು ಅಡುಗೆ ಹಿಂಗೆ ಹಾಕ್ಕಂತಾರೆ, ಎಣ್ಣೆಗೆ ಹಾಕ್ಬಿಡ್ಬೇಕು. ಇವಾಗ ಈರುಳ್ಳಿ ಹಾಕೋದು.
ಬೆಳಗ್ಗೆ ತಿಂಡಿಗೆ ಏನಮ್ಮ ಮಾಡ್ತೀಯ ಅಂದಲ್ಲ, ಅದಕ್ಕೆ ಫ್ರೈಡ್ ರೈಸ್ ಮಾಡೋಣ ಅಂತ ಮಾಡ್ತಾ ಇದ್ದೆ.
ಕರ್ಬೇವಿನ ಸೊಪ್ಪು ಘಮ್ ಅಂತಿದೆ.
ಇವಾಗ ಈರುಳ್ಳಿ ಎಲ್ಲ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೇಲೇ ಮಾಡ್ಕೊಂಡಿರೋದು. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಅವ್ರಿಗೂ ಹೇಳ್ಕೊಡಮ್ಮ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಒಂದು ಚಮಚ. ಗೊತ್ತಿರುತ್ತೆ ಅವ್ರಿಗೂ.
ನಿಮಗೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಸಿಂಪಲ್ಲಾಗಿರುತ್ತೆ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಒಣಮೆಣ್ಸಿನ ಪುಡಿ ಹಾಕ್ಬಿಡ್ತೀನಿ ಸ್ವಲ್ಪ. ಕ್ಯಾಪ್ಸಿಕಮ್ ಹಾಕಬೇಕಿತ್ತು, ಅದು ತರಲಿಲ್ಲ, ಮರ್ತೋದೆ. ಇರೋದ್ರಲ್ಲ.
ಅಯ್ಯೋ, ಕ್ಯಾಪ್ಸಿಕಮ್ ತಂದಿಲ್ವಾ ನೀನು? ನಂಗೆ ಕ್ಯಾಪ್ಸಿಕಮ್ ಬೇಕು, ಇವಾಗ ಹೋಗಿ ತಗೋಬಾ.
ಹ್ಞೂ, ಈಗ ಓಡೋಯ್ತು ಮಗ, ಇತ್ತಿಲ್ಲ, ತಗೋಬರ್ನಿಲ್ಲ ಆಯಿತಾ. ಕ್ಯಾಪ್ಸಿಕಮ್ ಹಾಕಿದರೆ ಚೆನ್ನಾಗಿರುತ್ತೆ. ಓಡೋಗಿ ತರಲ, ಓಡೋಗಿ ತಗೋಬರಲ್ಲ, ಇರೋದ್ರಲ್ಲಿ ಮಾಡ್ತೀನಿ.
ಹೋಗು.
ಇವಾಗ ಇದಕ್ಕೆ ಉಪ್ಪು ಹಾಕ್ಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು, ಸಪ್ಪನೆ.
ಇವಾಗ ತರಕಾರಿ ಹಾಕ್ಬಿಡೋಣ. ಕರೆಕ್ಟಾ?
ಅಚ್ಚ ಖಾರ ಪುಡಿ ಹಾಕೋಣ ಫಸ್ಟು. ಸಾಮಾನ್ಯ ಯಾರೂ ರುಚಿ ಟೇಸ್ಟ್ ಇರುತ್ತೆ, ಹಸಿಮೆಣ್ಸಿನ್ಕಾಯಿ ಟೇಸ್ಟ್ ಇರುತ್ತೆ, ಆದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಯೂಸ್ ಮಾಡಲ್ಲ ನಾವು, ಜಾಸ್ತಿ ಯೂಸ್ ಮಾಡಲ್ಲ ನಾನು. ಒಣಮೆಣ್ಸಿನ ಪುಡಿನೇ ಜಾಸ್ತಿ ನಾನು ಹಾಕೋದು. ಕಣ್ಣ ಕಣ್ಣು ಮುಚ್ಕೋತಾಳೆ ಕಣ್ಣ.
ಕಳ್ಳಿ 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 ಕಳ್ಳಿ. ಅಲ್ಲೇ ನೋಡಿ ನಮ್ಮ ಮನೆ ಕಳ್ಳಿ ಅದು.
ಕೇಳು, ಎಲ್ಲಿಗೆ ಹೋಗ್ತಿದ್ದೀರಮ್ಮ?
ಅಡ್ಗೆ ಮಾಡ್ತಿದ್ದೀನಿ ಚಿನ್ನಿಮ್ಮ.
ಚಿನ್ನಿ, ಫಾರಿನ್ಗೆ ಹೋಯ್ತಾ ಇದ್ದೀನಿ ಬಾ.
ಹೋಯ್ತೈತಂತೆ ಹೊಸು.
Foreign Foreign foreign.
ಸಾರಿ.
ಅದು ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ತರಕಾರಿ ಎಲ್ಲ ತೊಳ್ಕೊಳ್ಳೋಣ.
ಅವರಾ ಎಲ್ಗೂ ಹೋಯ್ತಿಲ್ಲ, ಸುಮ್ಮನೆ ರೆಡಿ ಆಗೋರೆ.
ಎಲೆಕೋಸು ಮತ್ತು ಕ್ಯಾರೆಟು, ಹಸಿ ಬಟಾಣಿ, ಗೆಡ್ಡೆಕೋಸು ಮತ್ತು ಹುಳ್ಳಿಕಾಯಿ ಇಷ್ಟು ತೊಳ್ಕೊಳ್ಳೋಣ. ಕ್ಯಾಪ್ಸಿಕಮ್ ಇಲ್ಲ, ಯಾಕೆ ಕಟ್ಟೆ ಮಾಡಿಬಿಡ್ತು.
ಅದೇ ನಾವು ವೀಡಿಯೋ ಮಾಡ್ತಿದ್ವಲ್ಲ ಅದಕ್ಕೆ.
ತರಕಾರಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಎಲ್ಲ. ಇವಾಗಿದು ಚೆನ್ನಾಗಿ ಫ್ರೈ ಆಗೈತೆ. ಇದಕ್ಕೆ ಇವಾಗ ತರಕಾರಿ ಹಾಕೋಣ. ನಿಂಬೆಹಣ್ಣು ಇವಾಗಲೇ ಹಿಂಡಬಾರ್ದು, ಯಾಕೆ ಅಂದರೆ ಹುಳಿಲಿ ಬೇಯಲ್ಲ ತರಕಾರಿ. ಎಲ್ಲ ತೊಳೆದೇ ತಿನ್ನಬೇಕು ತರಕಾರಿಗಳು. ಯಾಕೆ ಹೇಳು?
ಔಷಧಿ ಹಾಕಿರ್ತಾರೆ ಎಲ್ಲದರಲ್ಲೂ ಹೇಳ್ತೀಯ ನೀನು ಇದನ್ನ.
ಹೌದು, ತೊಳೆದು ತಿಂದ್ರೇ ಒಳ್ಳೇದಲ್ವಮ್ಮ. ಎಲ್ಲ ಇದೆಲ್ಲ ನೀರು ಸೋರಿಸ್ತೀನಿ.
ಫುಲ್ ಕಲರ್ಫುಲ್ ಆಗಿದೆ. ಏನು?
ಫ್ರೈಡ್ ರೈಸ್ ತಗೊಳಕ್ಕೆ ಹೋಗ್ತೀವಲ್ಲ, ಆವಾಗ ಗೋಬಿ ಮಂಚೂರಿ ಫ್ರೈಡ್ ರೈಸ್ ಎಲ್ಲ ಮಾಡಲ್ವಾ? ಅದಕ್ಕೆ ಏನೇನು ಹಾಕ್ತಾರಲ್ಲ, ಅದೆಂಥದೋ
ಸೋಯಾ ಸಾಸು, ಟೊಮೊಟೊ ಸಾಸು.
ಅವೆಲ್ಲ ಏನು ಹಾಕ್ಬಾರ್ದು. ಇದು ಟೊಮೆಟೊ ಸಾಕ್ಸಲ್ಲಿ ಆ ಟೊಮೆಟೊ ಸಾಕ್ಸ್ ಮಾಡೋದನ್ನ ಟೊಮೆಟೊ ಹಣ್ಣು ನೋಡ್ಬಿಟ್ರೆ ಯಪ್ಪಾ ದೇವ್ರೆ, ತಿನ್ನೇಬಾರ್ದು ಅನ್ಸುತ್ತೆ ನಿಜವಾಗ್ಲೂ. ನಮ್ಮ ದಿವ್ಯಾ ಅಂತ ಅವಾಗ ತಿಂತಿದ್ಲು. ನಾನೊಂದ್ಸತಿ ಯಾರೋ ಒಬ್ರು ವಿಡಿಯೋದಲ್ಲಿ ಹಾಕಿದ್ದನ್ನು ತೋರಿಸ್ಬಿಟ್ಟು ಇವಾಗ ತಿನ್ನಲ್ಲ ಅವಳು. ತಿನ್ನಬಾರ್ದು, ಎಷ್ಟು ಕೊಳ್ತಿರೋ ಟೊಮೆಟೊ ಹಣ್ಣೆಲ್ಲ ಹಾಕಿರ್ತಾರೆ. ನಮ್ಮ ಮನೇಲೇ ಮಾಡ್ಕೊಂಡು ತಿನ್ನಿರಿ, ಈ ಥರ ಹೆಲ್ತಿಗೂ ಒಳ್ಳೆಯದು, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಇವಾಗ ಒಂದು 5 ನಿಮಿಷ ಬೇಯಲಿ ಅಮ್ಮ.
ಮುಚ್ಬಿಡ್ತೀಯಾ?
ಹ್ಞೂ.
ಮುಚ್ಚ.
ನಾವು ಇದನ್ನು ತೊಗೊಂಬಂದು ತುಂಬ ದಿನಗಳಾಯಿತು, ಓಪನೇ ಮಾಡಿರಲಿಲ್ಲ, ಇವತ್ತು ಮಾಡಿದ್ದೀವಿ.
ಹಾಂ ಹಾಂ, ನಾನು ಲೈನಲ್ಲಿರೋದಂತೆ. ಲೈನಲ್ಲಿ ಆಯಿತು, ಲೈನಲ್ಲೇ ಇರ್ತೀನಿ, ಆಯಿತು.
ಹಾಕಿದೀನಿ ತಡಿ, ನಾನು ಎತ್ಬೇಕೀಗ.
ಸುಂದ್ರಿ ಸುಂದ್ರಿ.
ಅಮ್ಮ ಲೈನಲ್ಲಿರಮ್ಮ.
ಒಂಚೂರು ಹಾಕ್ತೀನಿ ಮಮ್ಮಿ, ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಏ ಬೇಡ ನನಗೆ, ಬೇಡ ಬೇಡ ಬೇಡ, ಅದೇನು ಹಾಕ್ಬೇಡ, ಬೇಡ ನನಗೆ ಬೇಡ, ನಂಗೆ ಇಷ್ಟ ಆಗಲ್ಲ, ಚೆನ್ನಾಗಿರಲ್ಲ.
ಏ ಒಂದು ಸ್ವಲ್ಪ ಹಾಕ್ ನೋಡು.
ಅದೆಂಥದ ಸಾಕ್ಸ್ ಅಂತ ಅದು ಹಾಕ್ತಾಳಂತೆ.
ಏ ಸೋಯಾ ಸಾಸ್ ಕಣೆ, ಇದಕ್ಕೆ ಏನಪ್ಪ ಇದೇನಿದು ಫ್ರೈಡ್ ರೈಸ್ಗೆ ಸೋಯಾ ಸಾಸ್ ಹಾಕಲ್ವಾ?
ಫ್ರೈಡ್ ರೈಸು ಬೇಡ,
ತರಕಾರಿ ಬೇಯ್ಬೇಕಾರೆಲ್ಲ ನಾನು ಸ್ವಲ್ಪ ಹೊತ್ತು ಬಿಟ್ಮೇಲೆ ಆಮೇಲೆ ಹಾಕ್ತಾರೆ ಸೋಯಾ ಸಾಸ್ ಫ್ರೈಡ್ ರೈಸ್.
ನಾವು ಹಾಕಲ್ಲ ನಿಕ್ಕಿ.
ಹಾ,
ಅದು ಹೆಂಗೆ ಎಷ್ಟು ಅದೇನೋ ಟೊಮೆಟೊ ಸಾಕ್ಸ್ ಅಂತೆ, ಸೋಯಾ ಸಾಕ್ಸ್, ಅದರಲ್ಲೆಲ್ಲ ಎಷ್ಟು ದಿವಸ ಆಗಿರ್ತದ ಮಾಡಿ. ಟೊಮೆಟೊ ಸಾಕ್ಸಲ್ಲಿ ಟೊಮೆಟೊ ಹಣ್ಣು ಕೊಳ್ತಿರೋದೆಲ್ಲ ಹಾಕಿ ಮಾಡಿರ್ತಾರ ನಿಕ್ಕಿ, ಚೆನ್ನಾಗಿರಲ್ಲ.
ಇದು ಇವಾಗ ಒಂಚೂರು ಹಾಕಿ ಚೆನ್ನಾಗಿರುತ್ತೆ.
ನೀನು ಪ್ಲೇಟ್ಗೆ ಹಾಕೊಂಡು ತಿನ್ನು ನೀನು ಸಪ್ರೇಟ್.
ನೀನು ಮಾಡಮ್ಮ ಫ್ರೈಡ್ ರೈಸ್ ಚೆನ್ನಾಗಿ. ನೆನ್ನೆ ಮಾಡಿದ್ನಲ್ಲಪ್ಪ, ನೆನ್ನೆ ಮಾಡಿದ್ನಲ್ಲಪ್ಪ ಫ್ರೈಡ್ ರೈಸ್.
ನಾನು ಹೊಡೆದಾಕ್ಬಿಡ್ತೀನಿ ಮತ್ತೆ ದಿವ್ಯ.
ಒಂಚೂರು ಹಾಕಮ್ಮ, ಚೆನ್ನಾಗಿರುತ್ತೆ ನಿಜ. ನೋಡಿ ಫ್ರೆಂಡ್ಸ್, ವೇಸ್ಟ್ ಇದು ತಗೊಬರೋದು.
ಹೋಗು ಹೊಸವ್ರ ಮನೆಗೆ ಹೋಗಿ ಫ್ರೈಡ್ ರೈಸ್ ತಿನ್ಕೊಬರು.
ಬಾ ಬಾರೆ ಬಂಗಾರಿ, ಯಾವಾಗ ಬರ್ತೀಯವ? ಬಂದೆ ಇರು, ಬಂದೆ ಬಂದೆ, ಈಗ ಬರ್ತೀನಿ ಇರು. ಎಷ್ಟೊತ್ತು ಬರ್ತೀಯವ?
ಹೊಸವ್ರ ಮನೆ ಯಾಕೆ ಹೋಗ್ತೀಯ? ಸಂಜೆಗೆ.
ನಾಷ್ಟ ಮಾಡ್ದ?
ಏ ಮಾಡ್ಬಿಡ್ತೀನಿ. ಸುಳ್ಳು ಹೇಳಿದ್ರೆ ಮಾಡ್ಬಿಡ್ತೀನಿ. ಮಾತಾಡ್ಲು. ಫ್ರೈಡ್ ರೈಸ್ ತಿಂತೀಯಾ? ಸರಿ, ಹೊಸವ್ರ ಮನೆಗೆ ಹೋಗ್ತಾನ ನಡಿ.
ಬನ್ನಿ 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 ಈಚೆನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಹೇಳು
ನೀನು ಬನ್ನಿ ಬನ್ನಿ.
ನೀನು ಹೇಳು.
ಏನು? ಏನು? ಮಾಡಿದ್ದೆ, ಅವ್ನು ಎತ್ತಿಲ್ಲ, ನಾನು ಏನ್ ಮಾಡ್ಲಿ? ಫೋನ್ ಮಾಡಿದ್ದೆ, ಅವ್ನು ರಿಸೀವ್ ಮಾಡ್ತಿಲ್ಲ ಫೋನ. ಮಾಡಿದೀನಿ ನೋಡು.
ಮತ್ತು ಫ್ರೈಡ್ ರೈಸ್ ಪೌಡ್ರ್ ಹಾಕಿ ಲಾಸ್ಟಲ್ಲಿ ಅದು ಹಾಕ್ಬಿಟ್ಟು ಇವಾಗ ನಿಂಬೆಹಣ್ಣು ಹಿಂಡೋಣ. ಅದಕ್ಕೆ ತರಕಾರಿ ಎಲ್ಲ ಬೆಂದ ಮೇಲೆ ನಿಂಬೆಹಣ್ಣು ಹಾಕಬೇಕು, ಇಲ್ಲಾಂದರೆ ಹುಳಿಗೆ ನಿಂಬೆಹಣ್ಣು ಬೇಯ, ಇದು ತರಕಾರಿ ಬೇಯಲ್ಲ.
ಎಲ್ಲ ನೋಡಿ, ಫ್ರೈಡ್ ರೈಸ್ ಪೌಡ್ರು ನಾವು ಅಲ್ಲಿ ಮಾತಾಡ್ಕೊಂಡು ಅಮ್ಮ ತೋರಿಸಿಲ್ಲ ನಿಮಗೆ.
ಹ್ಞೂ ಬಾರೆ ಚಿನ್ನಿ.
ನಾವು ಇಂಥದೇ ಕಂಪ್ನಿ ಅಂತ ಸಜೆಸ್ಟ್ ಮಾಡಲ್ಲ, ನಿಮ್ಗೆ ಅಂಗಡಿಲಿ ಸಿಗುತ್ತೆ, ಅದನ್ನ ಹಾಕಿ.
ಸ್ವಲ್ಪ ಹೋಗ್ಬಿಡಪ್ಪ.
Yum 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 yum.
ಹಾಂ, ನಿಂಬೆಹಣ್ಣಿಂದ ಲಾಸ್ಟ್
ನಮ್ಮ ಮನೇಲಿ ಇವತ್ತು ಫ್ರೈಡ್ ರೈಸು ತುಂಬ ಚೆನ್ನಾಗೈತೆ. ಏನು ಯಾವತ್ತು ಮಾಡ್ತೀರಾ? ನಿಂಗೆ ಕೊಡಲ್ಲ ಫ್ರೈಡ್ ರೈಸ್ನ.
ಚಿಕ್ಕ ಚಿಕ್ಕದು ಎರಡು ನಿಂಬೆಹಣ್ಣು ಹಿಂಡಿಬೇಕು ಭುವಿ, ಎರಡು.
ಎರಡು ನಿಂಬೆ ಹಣ್ಣ.
ಹಾಂ, ಚಿಕ್ಕದಿಲ್ವಾ, ಅದಕ್ಕೆ ಎರಡು ನಿಂಬೆಹಣ್ಣು.
ಹ್ಞೂ. ಏಯ್,
ನಿಶು ಬಾರೆ ತಿನ್ನು,
ಬಂದು ಬಂದು ಅಂತ ನಿಮ್ಮನೆ ಬಾಗ್ಲಲ್ಲಿ ಇದೀವಿ.
ಬಾ ಬಾ ಬಾ. ನಮ್ಮ ಮನೆ ಕ್ರಾಸಲ್ಲಿದ್ದೀರಾ? ಕ್ರಾಸಲ್ಲಿ ಯಾಕಿದ್ದೀರಾ? ಬೇಗ ಡೈರೆಕ್ಟಾಗಿ ಬಾಗಿಲಿಗೆ ಬಂದ್ಬಿಡ್ರಿ, ಒಳಗೆ ಕರ್ಕತೀನಿ.
ನೋಡಿ, ಡೋರ್ ಬೆಲ್ ಮಾಡ್ತಿದ್ದೆ ನೀನು.
ಎಲ್ಲಿ ಕೇಳಿಸ್ನೇ ಇಲ್ಲಪ್ಪ ಬೆಲ್ಲು.
ಟಾಂಗ್ ಡೋರ್ ಬೆಲ್
ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಅನ್ನು.
ಟಿಂಗ್ ಟಾಂಗ್ ನನ್ ಮಗನೇ.
ತಿಂಗ್ ತಿಂಗ್ ಟಂಗ್. ಹ್ಞೂ ಆಯ್ತು. ಇವಾಗ ಫ್ರೈಡ್ ರೈಸ್ ಇದಕ್ಕೆ ಅನ್ನ ಕಲಸೋದೆ.
ಆಯ್ತಾ ಫ್ರೈಡ್ ರೈಸು?
ಇವಾಗ ಸ್ವಲ್ಪ ಕಲ್ಸ್ಕೊಳ್ಳೋಣ, ಯಾಕೆಂದ್ರೆ ಗೊಜ್ಜು ಎತ್ತಿಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಇಷ್ಟೊಂದು ಆಯ್ತಲ್ಲ, ಜಾಸ್ತಿ ಆಗುತ್ತೆ. ನಿಶು
ಕಟ್ ಮಾಡೋದು.
ಚೆನ್ನಾಗಿರುತ್ತೆ, ಇಷ್ಟೆಲ್ಲ ಬೇಕಾಗಲ್ಲ. ಇಷ್ಟೆಲ್ಲ ಕಲಿಸ್ಕೊತೀವಿ. ಅನ್ನ ಉಡಿ ಉಡಿ ಮಾಡ್ಕೊಂಡು
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿನ್ನ ಮಂಡೆ ದುಂಡು ಮಲ್ಲಿಗೆ.
ನೈಟ್ ಅನ್ನ ಇರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು.
ಹ್ಞೂ.
ಬಿಸಿ ಅನ್ನ ಇದ್ದ ಬೇಕು ಅಂತ ಏನಿಲ್ಲ. ಅನ್ನ ಇಲ್ಲ ಅಂದರೆ ನೈಟ್ ಅನ್ನ ಉಳಿದಿರುತ್ತಲ್ಲ ರಾತ್ರಿದು, ಆ ಅನ್ನ ಹಾಕಿನೂ ಮಾಡ್ಕೋಬೋದು. ಇವಾಗ ನಾನು ಮಾಡಿಟ್ಟಿರೋದು ಗೊಜ್ಜಲ್ಲಿ ಅವಳು ನೆನ್ನೆ ಅನ್ನ ಇದ್ರೂ ಬೇಕಾದ್ರೆ ಅದನ್ನೇ ಹಾಕೊಂಡು ತಿಂದ್ಬಿಡ್ತಾಳೆ ನನ್ನ ಮಗಳು.
ನಮ್ಮ ಮಕ್ಕಳು ಊಟದ ಮಟ್ಟಿಗೆ ಮಾತ್ರ ಬಡಾಯ ಆಡಲ್ಲ.
ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನಮ್ಗೆ ಅದೇ ಬೇಕು ಇದೇ ಬೇಕು ಅನ್ನೋ ಅಂಥ ಮಕ್ಕಳೇನಲ್ಲ. 4 ದಿವಸ ಸಾಂಬಾರು ಇದ್ರೂ ಒಟ್ಟಿನಲ್ಲಿ ಚೆನ್ನಾಗಿರ್ಬೇಕಷ್ಟೆ. ಅದಕ್ಕೆ ಅನ್ನ ಮುದ್ದೆ ಮಾಡಿದರೆ ಸಾಕು, ಅದನ್ನೇ ಊಟ ಮಾಡ್ತೀವಿ ನಾವು. ನಾವು ಊಟದ ಮಟ್ಟಿಗೆ ಮಾತ್ರ ಬಡಾಯ ಆಡಲ್ಲ. ಅನ್ನಕ್ಕೋಸ್ಕರನೇ ಇಷ್ಟು ಕಷ್ಟ ಬೀಳ್ತೀವಿ, ಅನ್ನಕ್ಕೋಸ್ಕರ ಬಡಾಯ ಆಡಬಾರ್ದು ಯಾವತ್ತು. ಅನ್ನಪೂರ್ಣೇಶ್ವರಿನ ಕಣ್ಣಿಗೆ ಹೊತ್ಕೊಂಡು ತಿನ್ನಬೇಕು.
ಬೇಗ ಕಳ್ಸ್ಕೊಡಮ್ಮ.
ಓಕೆ ಓಕೆ ಆಯಿತು, ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ. ತೆಗಿ friends, fried rice ready. Oh sorry, ಚೆಲ್ಬಟ್ಟೆ ದಿವ್ಯಾ.
ಇಲ್ಲಿ ತಟ್ಟೆಗೆ ಹಾಕು, ಇದಕ್ಕೆ ಹಾಕು, ಪರವಾಗಿಲ್ಲ.
ಆಗೈತೆ, ಸೂಪರ್.
ಸೂಪರ್ ಫ್ರೆಂಡ್ಸ್, ಸಖತ್ತಾಗಿದೆ. ನೀವು ಮನೇಲಿ ಮಾಡ್ಕೊತೀನಿ. ಯಾವ ಸಾಸು ಗೀಸು ಹಾಕಿಲ್ಲ ಅಂದ್ರೂ ಫ್ರೈಡ್ ರೈಸ್ ಮಾತ್ರ ಸೂಪರ್ ಆಗಿದೆ.
ಹೇಳು ಫಸ್ಟು, ಆಮೇಲೆ ತಿನ್ನಿ ಹೇಳಮ್ಮ.
ಇದು ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ.
ಆಯಿತು ಫ್ರೆಂಡ್ಸ್, ಬಾಯ್.
ನೋಡಿ, ತಿನ್ನೋದೆಲ್ಲ ಅರ್ಜೆಂಟ್ ಆಗ್ಬಿಟ್ಟಿದೆ, ಅದಕ್ಕೆ ಓಡೋಗ್ತಾ ಇದ್ದಾಳೆ. ಬಾಯ್.
ಸಬ್ಸ್ಕ್ರೈಬ್ ಮಾಡಿ ನಮ್ಮ ಅಮ್ಮನ ಚಾನಲನ್ನು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಸೊ ಅವ್ರಿಗೆ ಅಡುಗೆ ಮಾಡೋದಂದ್ರೆ ತುಂಬ ಇಂಟ್ರೆಸ್ಟು. ಸೊ ಇನ್ನು ನೀವು ಸಾಂಬಾರುಗಳನ್ನ ಮಾಡಿ ತೋರಿಸಿ ಅಂತ ಹೇಳ್ತಿದ್ದೀರಾ, ಆಮೇಲೆ ಬ್ರೇಕ್ಫಾಸ್ಟ್ ಐಟಮ್ಸ್ಗಳನ್ನ ಕೇಳ್ತಿದ್ದೀರಾ. ರಸಮ್ ಅಂತೂ ನಮ್ಮಮ್ಮ ಸೂಪರಾಗಿ ಮಾಡ್ತಾರೆ. ರಸಮ್ ಮಾಡಿದ್ರೆ ನನ್ನ ಫ್ರೆಂಡ್ಸ್ಗಳೆಲ್ಲ ಮನೆಗೆ ಬಂದಾಗ ಅವ್ರ ಲೋಟಕ್ಕೆ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಕುಡಿತಾರೆ, ಅಷ್ಟು ಚೆನ್ನಾಗಿರುತ್ತೆ ರಸಮು. ಮತ್ತು ಆ ರಸಮ್ಮು ಕೆಮ್ಮು ಮತ್ತು ನೆಗಡಿಗೆಲ್ಲ ತುಂಬಾ ಒಳ್ಳೆಯದು. ಆ ರಸಮ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ಸ್ತೀನಿ ಮಾಡಿಸ್ಬಿಟ್ಟು, ಆಯಿತಾ? ಸದ್ಯದರಲ್ಲೇ ರಸಮ್ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಸೊ ಬಾಯ್, ಟಾಟಾ.
ಮಧುರಿಟಿ.
ಟೀ ಮಾಡಿಬಿಟ್ಟು ಫಿಲಮ್ ಮಾಡ್ಕೊಂಡ್ ಕೂತಿದೀನಿ. ಅಲ್ಲಿ ಫಿಲಮ್ ಟೀ ಹಾಕ್ತಿರ್ಬೇಕಾದ್ರೆ ನೋಡ, ಅಯ್ಯೋ ಟೀ ಸೀದಾಯ್ತು ಅಂತ ಓಡ್ ಬಂದೆ. ಹೋಗತ್ತೆ ಇನ್ನೊಂದು.